ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ನಾರಾಯಣೇ ನಮೋಸ್ತುತೆ ನಮೋಸ್ತುತೆ. ಓಂ ನಮೋ ಶ್ರೀ ದುರ್ಗಾ ಮಾತೆ. ಓಂ ನಮೋ ಶ್ರೀ ದುರ್ಗಾ ಮಾತೆ. ಓಂ ನಮೋ ಶ್ರೀ ದುರ್ಗಾ ಮಾತೆ. ಬೆಳಗಲಿ ಬೆಳಗಲಿ ಶ್ರೀದೇವಿ ದುರ್ಗಾಂಬೆ ನಾಟ್ಯ ಸಂಘ ಬೆಳಗಲಿ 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 ಶ್ರೀದೇವಿ ದುರ್ಗಾಂಬೆ ನಾಟ್ಯ ಸಂಘ ಬೆಳಗಲಿ ಬೆಳಗಲಿ ಬೆಳಗಲಿ. ಕಲೆಯೆಂಬ ದೇವಿಯಲ್ಲಿ ಭಕ್ತಿಯೆಂಬ ಹೂ ಚೆಲ್ಲಿ, ಕಲೆಯೆಂಬ ದೇವಿಯಲ್ಲಿ ಭಕ್ತಿಯೆಂಬ ಹೂ ಚೆಲ್ಲಿ, ಮುಕ್ತಿ ಕೊಡುವ ದೇವಿ ನಿನ್ನ ಬೇಡುವೆವು ಪಾದದಿ, ಮುಕ್ತಿ ಕೊಡುವ ದೇವಿ ನಿನ್ನ ಬೇಡುವೆವು ಪಾದದಿ, ಅನುದಿನವೂ ಉಳಿಯಲಿ ಈ ನಾಟ್ಯ ಸಂಘ, ಅನುದಿನವೂ ಉಳಿಯಲಿ ಈ ನಾಟ್ಯ ಸಂಘ, ನಾದ ಪ್ರಿಯ ಶ್ರೀದೇವಿ ನಾದಲೋಲ ನೀನಾದೆ, ನಾದ ಪ್ರಿಯ ಶ್ರೀದೇವಿ ನಾದಲೋಲ ನೀನಾದೆ, ಬೆಳಗಲಿ ಬೆಳಗಲಿ ಶ್ರೀದೇವಿ ದುರ್ಗಾಂಬೆ ನಾಟ್ಯ ಸಂಘ ಬೆಳಗಲಿ.
ಬೆಳಗಲಿ ಬೆಳಗಲಿ. ನಾಟ್ಯಕಲೆ ನವತರಸಿ ನಟರಾಣಿ ಎಂದೆನಸಿ, ನಾಟ್ಯಕಲೆ ನವತರಸಿ ನಟರಾಣಿ ಎಂದೆನಸಿ, ಜಗದ ಅಳಿವು ನಗುವು ಕಲೆಯಿಂದಲೇ ಗೆಲುವು, ಜಗದ ಅಳಿವು ನಗುವು ಕಲೆಯಿಂದಲೇ ಗೆಲುವು. ಕಲೆಯ ಬಾಳು ಬೆಳಗಲಿ, ಜನ್ಮ ಜನ್ಮ ಉಳಿಯಲಿ, ಕಲೆಯ ಬಾಳು ಬೆಳಗಲಿ, ಜನ್ಮ ಜನ್ಮ ಉಳಿಯಲಿ, ಕನ್ನಡದ ಈ ಕಲೆಯು ಚಿರಕಾಲ ಉಳಿಯಲಿ, ಕನ್ನಡದ ಈ ಕಲೆಯು ಚಿರಕಾಲ ಉಳಿಯಲಿ. ಬೆಳಗಲಿ ಬೆಳಗಲಿ ಶ್ರೀದೇವಿ ದುರ್ಗಾಂಬೆ ನಾಟ್ಯ ಸಂಘ ಬೆಳಗಲಿ ಬೆಳಗಲಿ ಬೆಳಗಲಿ. ದುಷ್ಟರನ್ನು ಸಂಹರಿಸು, ಶಿಷ್ಟರನ್ನು ರಕ್ಷಿಸು, ದುಷ್ಟರನ್ನು ಸಂಹರಿಸು, ಶಿಷ್ಟರನ್ನು ರಕ್ಷಿಸು, ಅಷ್ಟಮರಗಳನ್ನು ಅಳಿಸಿ ಶ್ರೇಷ್ಠ ಪದವಿಯನ್ನು ಉಳಿಸು, ಅಷ್ಟಪದವಿಯನ್ನು ಅಳಿಸಿ ಶ್ರೇಷ್ಠ ಪದವಿಯನ್ನು ಉಳಿಸು. ಭಾರತಾಂಬೆ ಶಾರದಾಂಬೆ ಶರಣು ನಿನ್ನ ಚರಣಕ್ಕೆ, ಭಾರತಾಂಬೆ ಶಾರದಾಂಬೆ ಶರಣು ನಿನ್ನ ಚರಣಕ್ಕೆ, ಕರುಣೆಯಿಂದ ಬೇಡುವೆವು ಕೃಪೆ ಮಾಡು ದೇವತೆ, ಕರುಣೆಯಿಂದ ಬೇಡುವೆವು ಕೃಪೆ ಮಾಡು ಶ್ರೀದೇವಿ. ಬೆಳಗಲಿ ಬೆಳಗಲಿ ಶ್ರೀದೇವಿ ದುರ್ಗಾಂಬೆ ನಾಟ್ಯ ಸಂಘ ಬೆಳಗಲಿ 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 ಶ್ರೀದೇವಿ ದುರ್ಗಾಂಬೆ ನಾಟ್ಯ ಸಂಘ ಬೆಳಗಲಿ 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 ಬೆಳಗಲಿ.
ಮತದಿಂದ ಪಡೆಯಲಾಗದು, ಸಾಧನೆಯನ್ನ ಸೊಕ್ಕಿನಿಂದ ಪಡೆಯಲಾಗದು, ಪ್ರೀತಿಯನ್ನ ಅಹಂಕಾರದಿಂದ ಪಡೆಯಲಾಗದು, ಜ್ಞಾನವನ್ನ ಒಂಟಿಯಾಗಿ ಪಡೆಯಲಾಗದು, ಮುಕ್ತಿಯನ್ನ ಭಕ್ತಿ ಇಲ್ಲದೆ ಪಡೆಯಲಾಗದು. ಪ್ರೇಕ್ಷಕರ ಅಪೇಕ್ಷೆಯ ಮೇರೆಗೆ ಇಂದು ಶ್ರೀ ಶ್ರೀ ಆ, ಗ್ರಾಮದ ಆರಾಧ್ಯ ದೈವ ದುರ್ಗಾದೇವಿ ಆಶೀರ್ವಾದದೊಂದಿಗೆ ಶ್ರೀ ದುರ್ಗಾದೇವಿ ತರುಣ ನಾಟ್ಯ ಸಂಘ ದೇವಲಾಪುರ ಈ ದಿವ್ಯ ರಂಗ ಸಜ್ಜಿಕೆಯಲ್ಲಿ ಧರ್ಮದ ನುಡಿ ಬೆಂಕಿಯ ಕಿಡಿ ಅರ್ಥಾತ್ ಅನಾಥ ಕಟ್ಟಿದ ಅರಿಶಿನ ತಾಳಿ ಎಂಬ ಕೌಟುಂಬಿಕ ಸಾಮಾಜಿಕ ನಾಟಕವನ್ನ ಅಭಿನಯಿಸುತ್ತಿದ್ದು, ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರನ್ನ ಹಾಗೂ ಗಣ್ಯಾತಿ ಗಣ್ಯರನ್ನ ಈ ಒಂದು ಸ್ವಾಗತಿಸಲು ನಮ್ಮ ಕುಂಟೇಶ್ ಉಗ್ಗಿ ಅತಿಥಿ ಶಿಕ್ಷಕರು ಬರ್ತಾ ಇದ್ದಾರೆ. ದಯಮಾಡಿ ಒಂದು ಅತಿಥಿಗಳನ್ನ ಸ್ವಾಗತಿಸಬೇಕಾಗಿ ಅವರಲ್ಲಿ ವಿನಂತಿ.
ಶ್ರೀ ದುರ್ಗಾದೇವಿ ತರುಣ ನಾಟ್ಯ ಸಂಘ ದೇವಲಾಪುರ್ ಅಭಿನಯಿಸುವಂತ ನಾಟಕ ಧರ್ಮದ ನುಡಿ ಬೆಂಕಿಯ ಕಿಡಿ ಅರ್ಥಾತ್ ಅನಾಥ ಕಟ್ಟಿದ ಅರಿಶಿಣದ ತಾಳೆ ಎಂಬ ಸುಂದರ ಕೌಟುಂಬಿಕ ಸಾಮಾಜಿಕ ನಾಟಕಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪರಮ ಪೂಜ್ಯ ಶ್ರೀ ಗಂಗಪ್ಪಯ್ಯ ತಾತನವರು ಜ್ಞಾನಪ್ಪಯ್ಯನ ಮಠ ಸಾಕಿನ ಮುದಗಲ್ ಇವರಿಗೆ ತುಂಬು ಹೃದಯದ ಶರಣು ಶರಣಾರ್ಥಿಗಳನ್ನು ಹೇಳಲಿಕ್ಕೆ ಬಯಸುತ್ತೇನೆ. ಅದೇ ರೀತಿಯಾಗಿ ಇನ್ನೊಬ್ಬ ಶರಣರಾಗಿರ್ತಕ್ಕಂಥ ಪೂಜ್ಯ ಶ್ರೀ ರಾಜಾನಂದ ಶರಣರು ದೇವಲಾಪುರ ಮಠ ಸಾಕಿನ ಹಿರೇವಡ್ರಕಲ್ ಇವರಿಗೂ ಕೂಡ ನಾನು ತುಂಬು ಹೃದಯದ ಶರಣು ಶರಣಾರ್ಥಿಗಳನ್ನು ಹೇಳಿಕೆ ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಬಸವರಾಜ್ ಗುರೆಕ ಗುರಿಕಾರ್ ಸಾಕಿನ್ ನಿರಬೆಂಚಿ ವಿಶಾಲ್ ಎಲೆಕ್ಟ್ರಿಕಲ್ ಇವರಿಗೂ ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಇನ್ನೊಬ್ಬ ಓರ್ವ ಸತ್ಯಪ್ಪ ಬಾವಿ ಮುಖಂಡರು ಇವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಈ ನಾಟಕದ ಮಾಲಕರಾಗಿರ್ತಕ್ಕಂಥ ಲಕ್ಷ್ಮಣ ಕಮ್ಮಾರ್ ಸಾಕಿನ್ ದೇವಲಾಪುರ ಇವರಿಗೂ ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವರು ಹಿರಿಯರಾಗಿರ್ತಕ್ಕಂಥ ರಾಮನಗೌಡ ಪೊಲೀಸ್ ಪಾಟೀಲ್ ಇವರಿಗೂ ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಪಟ್ಟಣದವರಾಗಿರ್ತಕ್ಕಂಥ ಶ್ರೀ ಮಂಜುನಾಥ್ ದಲಲಂಗಡಿ ಅವರಿಗೂ ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮೂರಿನ ಯುವಕರು ಕಣ್ಮಣಿಯಾಗಿರ್ತಕ್ಕಂಥ ಚಿನ್ನಪ್ಪ ಉಳ್ಳಿಯವರಿಗೂ ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಬಸವರಾಜ್ ಜಗ್ಲಿ ಅವರು ನಮ್ಮ ಯುವಕರು ಅವರಿಗೂ ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕುಂಟೆಪ್ಪ ಮಡಿವಾಳರವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇನ್ನೋರ್ವರಾಗಿರ್ತಕ್ಕಂಥ ಹಿರಿಯರು ಶಿವಣ್ಣ ಬಡಿಗೇರವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರು ನಮ್ಮೂರಿನವರಾಗಿರ್ತಕ್ಕಂಥ ಹನುಮಂತಪ್ಪ ಬೋವಿಯವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಪಕ್ಕದ ಹಳ್ಳಿಯವರಾಗಿರ್ತಕ್ಕಂಥ ಅಮರೇಶ್ ಕಲ್ಬಾಯಿ ಮುಖಂಡರು ಒಣಗಡ್ಡಿ ಇವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವರಾಗಿರ್ತಕ್ಕಂಥ ಶರಣಪ್ಪ ಕಲ್ಬಾವಿ ಸಾಕಿನ ಒಣಗಡ್ಡಿ ಅವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಋತುಮುನಿ ಹಾರ್ಮೋನಿಯಂ ಮಾಸ್ತರ್ ಆಗಿರ್ತಕ್ಕಂಥ ಸಾಕಿನ ಹೊನಗಡ್ಡಿ ಇವರನ್ನು ಕೂಡ ನಾನು ತುಂಬು ಹೃದಯದ ಈ ರಂಗಮಂದಿರಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಶಂಕರ್ ಅಂಗಡಿ ಸಾಕಿನ ಹಿರೇವಡ್ರಕಲ್ ಮುಖಂಡರು ಇವರನ್ನು ಕೂಡ ನಾನು ಈ ರಂಗಮಂದಿರದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಿರ್ಪಾದಿ ಹನುಮ ಮುಖಂಡರು ಹಿರೇವಡ್ರಕಲ್ ಅವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ವೀರಂಗೌಡ ಶಿಕ್ಷಕರು ಗೌರಿಪುರ ಇವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಅನ್ಮೇಶ್ ಹುಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು ಅವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನೋರ್ವರು ಯುವಕರು ಆಗಿರ್ತಕ್ಕಂಥ ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂಥ ಶರಣಪ್ಪ ಅಂಗಡಿಯವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಿರಿಯರು ಆಗಿರ್ತಕ್ಕಂಥ ಹಳ್ಯಪ್ಪ ಕುರಿ ಸಾಕಿನ್ ದೇವಲಪ್ಪರ ಇವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನೋರ್ವರು ರಕ್ಷಣೆಕಾರರಾಗಿರ್ತಕ್ಕಂಥ ಅದೇ ರೀತಿಯಾಗಿರ್ತಕ್ಕಂಥ ದೇವರಾಜ್ ಡಾಕ್ಟರ್ ಗೌರಿಪುರ್ ಇವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಆಸಂಗಪ್ಪನ ಹರಿಜನ ಇವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಮಾರುತಿ ಕಪ್ಪೇರ್ ಸಾಕಿನ ಹಿರೇವಡ್ರಕಲ್ ಅವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಹಿರಿಯರು ಆಗಿರ್ತಕ್ಕಂಥ ತಿಪ್ಪಣ್ಣ ತೆಮ್ನಾಳ್ ಗೌರಿಪುರ ಇವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಹನುಮನಗೌಡ ಗೌಡರು ಬ್ಲಡ್ ಬ್ಯಾಂಕ್ ಗಂಗಾವತಿ ಇವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಈಗ ತಾನೇ ಆಗಮಿಸಿದಂಥ ಪೂಜ್ಯ ದುರ್ಗಾದೇವಿ ಆರಾಧಕರು ಅರ್ಚಕರಾಗಿರ್ತಕ್ಕಂಥ ಹನುಮಂತ ಪೂಜಾರಿ ಅವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಇನ್ನೋರ್ವರಾಗಿರ್ತಕ್ಕಂಥ ಯುವಕರು ಆಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ರಾಘವೇಂದ್ರ ಕುರಿಯವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೋರ್ವರು ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಯುವಕರ ಕಣ್ಮಣಿ ಅಂಬರೀಶ್ ಜಿರಾಳ್ ಅವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರು ಪಕ್ಕದ ಹಳ್ಳಿಯವರಾಗಿರ್ತಕ್ಕಂಥ ನಮ್ಮೆಲ್ಲರ ಕಣ್ಮಣಿಯಾಗಿರ್ತಕ್ಕಂಥ ಶರಣಪ್ಪ ಹೂಗಾರು ಸಾಕಿನ್ ಗಾಣದಾಳ್ ಇವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನೋರ್ವ ಹಿರಿಯರು ಆಗಿರ್ತಕ್ಕಂಥ ಶಂಕರಪ್ಪ ಗಾಣದಾಳ್ ಇವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಪಕ್ಕದ ಹಳ್ಳಿಯವರಾಗಿರ್ತಕ್ಕಂಥ ಅನ್ನಪೂರ್ಣಪ್ಪ ವನಗಡಿ ಗ್ರಾಮ ಪಂಚಾಯತಿ ಸದಸ್ಯರು ಇವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ನಾಟಕಕ್ಕೆ ಸಹಕಾರ, ಸ್ಫೂರ್ತಿ, ಸಂಗೀತ ನೀಡ್ತಕ್ಕಂಥ ಪುಟ್ಟರಾಜ ಮೆಲೋಡಿಸ್ ತಾವರಿಗೇರ ಅವರನ್ನು ಕೂಡ ನಾನು ಈ ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಈ ನಾಟಕವನ್ನು ಕಲಿಸಿದಂಥ ಹಿರಿಯರು ಮತ್ತು ಅವರ ನಿರ್ದೇಶನದಲ್ಲಿ ನಡೀತಕ್ಕಂಥ ನಾಟಕದ ಹಿರಿಯರಾಗಿರ್ತಕ್ಕಂಥ ಲಿಂಗರಾಜ್ ಮಾಸ್ತರ್ ಅವರನ್ನು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ನಾಟಕವನ್ನು ನಾಟಕವನ್ನು ಭವ್ಯ ರಂಗ ಸಂಚಿಕೆಯಲ್ಲಿ ಮುನ್ನಡೆಸಲು ಈ ನಿರ್ದೇಶನವನ್ನು ನೀಡಲು ತುಂಬಾ ಸಹಕಾರಿ ಮತ್ತು ಹಾರ್ಮೋನಿಯಂ ಮಾಸ್ತರ್ ಆಗಿರ್ತಕ್ಕಂಥ ಅಯ್ಯಪ್ಪ ವಿಶ್ವಕರ್ಮ ಅವರನ್ನು ಕೂಡ ನಾನು ಈ ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ನಾಟಕಕ್ಕೆ ಸಹಾಯಾರ್ಥಿಗಳಾಗಿ ಧನುಮನ ತನು ಮನದಿಂದ ಧನ ಸಹಾಯ ಮಾಡಿದಂಥ ನಮ್ಮೂರಿನ ಎಲ್ಲ ಯುವಕರು ಮತ್ತು ಗ್ರಾಮಸ್ಥರನ್ನು ಹಾಗೂ ಮುದ್ರಣ ಸೇವೆಯನ್ನು ಮಾಡಿಕೊಟ್ಟಂತ ಪರಶುರಾಮ್ ಬೋವಿ ಅವರನ್ನು, ಬಸವರಾಜ್ ಅವರನ್ನು ಹಾಗೂ ಎಲ್ಲ ಕಲಾ ಅಭಿಮಾನಿಗಳನ್ನು ಹಾಗೂ ಈ ನಾಟಕವನ್ನು ಪ್ರೋತ್ಸಾಹಿಸಲು ನೋಡ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳನ್ನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆಂದು ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಅವರಿಗೆ ತುಂಬು ಹೃದಯದ ಸ್ವಾಗತ ಅಂತ ಹೇಳುತ್ತಾ ಈ ಸ್ವಾಗತ ಭಾಷಣ ನೀಡುತ್ತೇನೆ.
ಅತಿಥಿ ಮಹೋದರಿಗೆ ಸ್ವಾಗತವನ್ನು ಬಯಸಿದಂತ ಕುಂಟೆಪ್ಪ ಹುಗ್ಗಿ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅಂಧಕಾರವ ಹೋಗಲಾಡಿಸಿ ಸುತ್ತಲೂ ಬೆಳಕನ್ನು ನೀಡುವ ದೀಪ ಎಲ್ಲರ ಜೀವನದಲ್ಲೂ ಜ್ಞಾನದ ಬೆಳಕನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರು ಮತ್ತು ಗಣ್ಯರು ಈ ಒಂದು ವೇದಿಕೆಯ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನು ನೆರವೇರಿಸಿಕೊಡ್ಬೇಕಾಗಿ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇನೆ.
ಬಸವನಿಲ್ಲ ಸೇವೆ ಮಾಡುವ
ಈ ಒಂದು ವೇದಿಕೆಯ ಉದ್ಘಾಟನೆ ಹಾಗೂ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರು,
ಬಸವನಿಲ್ಲ ಸೇವೆ ಮಾಡುವ, ಬಸವನಿಲ್ಲ ಸೇವೆ ಮಾಡುವ ಮಲವನಿನಗೆ ನೀಡಯ್ಯ, ಮಲವನಿನಗೆ ನೀಡಯ್ಯ. ಭಾವ ತುಂಬಿ ವಚನ ಹಾಡುವ, ಭಾವ ತುಂಬಿ ವಚನ ಹಾಡುವ ಗುಣವಾಗೆನಗೆ ಬಾರಿಸಯ್ಯ, ಗುಣವಾಗೆನಗೆ ಬಾರಿಸಯ್ಯ. ಬಸವನಿಲ್ಲ ಸೇವೆ ಮಾಡುವ ಬಸವ ನಿನ್ನ ಸೇವೆ ಮಾಡುವ.
ಈ ಒಂದು ರಂಗ ಸಜ್ಜಿಕೆಯಲ್ಲಿ ನಡೀತಾ ಇರ್ತಕ್ಕಂಥ ಈ ನಾಟಕದ ದಿವ್ಯ ವೇದಿಕೆಯನ್ನ ಜ್ಯೋತಿ ಬೆಳಗಿಸುವುದರೊಂದಿಗೆ ಉದ್ಘಾಟಿಸಿದಂತ ಪೂಜ್ಯರು ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರನ್ನ ಧನ್ಯವಾದಗಳನ್ನ ಅರ್ಪಿಸ್ತಾ, ಈಗ ಈ ಒಂದು ನಾಟಕದಲ್ಲಿ ಸನ್ಮಾನ ಕಾರ್ಯಕ್ರಮ, ಈ ಒಂದು ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಪೂಜ್ಯ ಶ್ರೀ ಜ್ಞಾನಪ್ಪಯ್ಯ ತಾತನವರವರಿಗೆ ಈ ನಾಟಕದ ಮಾಲಕರಾಗಿರ್ತಕ್ಕಂಥ ನಿರ್ಪಾದಿ ಕುರಿ ಹಾಗೂ ಶಿವಣ್ಣ ಕುರಿ ಅವರು ಸನ್ಮಾನಿಸಬೇಕಾಗಿ ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಈಗ ತಾನೇ ಆಗಮಿಸಿದಂತ ಮಲ್ಲೇಶ್ ಮಲ್ಲೇಶಪ್ಪ ಕುರಿ ಇವರಿಗೆ ಈ ಒಂದು ವೇದಿಕೆಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಈ ಕಾರ್ಯಕ್ರಮಕ್ಕೆ ಈಗ ತಾನೇ ಆಗಮಿಸಿದಂತ ಮಲ್ಲಪ್ಪ ಕುರಿಯಣ್ಣನವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈಗ ಪರಮ ಪೂಜ್ಯರು ಆಗಿರ್ತಕ್ಕಂಥ ಜ್ಞಾನಪ್ಪಯ್ಯ ತಾತನವರಿಗೆ ಸನ್ಮಾನವನ್ನು ಮಾಡ್ಬೇಕಂತ ಶಿವಣ್ಣ ಕುರಿ ಹಾಗೂ ಕುಂಟಪ್ಪ ತೋಟಾಳ್ ಅವರು ಬಂದು ಅವರಿಗೆ ಸನ್ಮಾನವನ್ನು ಗೈಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಸನ್ಮಾನಗೈದಂಥ ಮಾಲಕರಿಗೂ ಮತ್ತು ಯುವ ಮುಖಂಡರಿಗೂ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಈ ನಾಟಕದ ಇನ್ನೋರ್ವ ಶರಣರಾಗಿರ್ತಕ್ಕಂಥ ರಾಜಾನಂದ ಶರಣರು ದೇವಲಾಪುರ ಮಠ ಇವರಿಗೆ ರುದ್ರಪ್ಪ ಕುರಿ ಹಾಗೂ ಜ್ಞಾನಪ್ಪ ಮಡಿವಾಳ ಅವರು ಬಂದು ಸನ್ಮಾನ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ನಾಟಕಕ್ಕೆ ಸಾಥ್ ಕೊಟ್ಟು ಹಿರಿಯರು ಎನಿಸಿಕೊಂಡ ಹಿರಿಯ ಜೀವಿಯಾದಂಥ ಸಂಗೀತ ನಿರ್ದೇಶಕರಾಗಿರ್ತಕ್ಕಂಥ ಟಿ ಲಿಂಗರಾಜ್ ಮಾಸ್ತರ್ ಅವರು ವೇದಿಕೆಗೆ ಆಹ್ವಾನಿತರಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಅವರಿಗೆ ನಮ್ಮ ಮಾಲಕರಾಗಿರ್ತಕ್ಕಂಥ ನಿರ್ಪಾದಿ ಕುರಿ ಹಾಗೂ ಮ್ಯಾನೇಜರ್ ಆಗಿರ್ತಕ್ಕಂಥ ತಿಮ್ಮಣ್ಣ ನಾಯಕ್ ಅವರು ಅವರಿಗೆ ಸನ್ಮಾನ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಸಂಗೀತದ ಸಂಗೀತ ಸಾಹಿತ್ಯದ ಲೋಕದ ಔತಣದ ಊಟವನ್ನು ಉಣಬಡಿಸಿದಂಥ ಹಿರಿಯ ಜೀವಿ ಸಂಗೀತ ನಿರ್ದೇಶಕ ಲಿಂಗಪ್ಪ ಮಾಸ್ತರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಅದೇ ರೀತಿಯಾಗಿ ಈ ನಾಟಕಕ್ಕೆ ಹಾರ್ಮೋನಿಯಂ ಮಾಸ್ತರ್ ಆಗಿ ಕಲಾಭಿಮಾನವನ್ನು ಬೆಳೆಸಿದಂಥ ಅಯ್ಯಪ್ಪ ವಿಶ್ವಕರ್ಮ ಗೌರಿಪುರ್ ಇವರು ಕೂಡ ವೇದಿಕೆಗೆ ಆಹ್ವಾನಿತರಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇವರಿಗೆ ನಮ್ಮ ಮುದ್ರಣ ಸೇವೆಯನ್ನು ಮಾಡಿಕೊಟ್ಟಂತ ಪರಶುರಾಮ್ ಬೋವಿ ಅವರು ಹಾಗೂ ಮಾಲಕರಾಗಿರ್ತಕ್ಕಂಥ ಲಕ್ಷ್ಮಣ ಕಮ್ಮರ್ ಅವರು ಸನ್ಮಾನ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ನಾಟಕವೆಂಬುದು ನಿಜ ಜೀವನದ ಸಂಗತಿಯನ್ನು ಎತ್ತಿ ಹಿಡಿಯುವ ಸಂಕ್ಷಿಪ್ತ ಸಾಮಾಜಿಕ ಧೋರಣೆ ಎಂದು ತಿಳಿಸಿದಂಥ ಹಾರ್ಮೋನಿಯಂ ಮಾಸ್ತರ್ ಅಯ್ಯಪ್ಪ ಬಡಿಗೇರವರಿಗೂ ಮತ್ತು ಸನ್ಮಾನ ಮಾಡಿದವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಕೊನೆಯದಾಗಿ ಈ ನಾಟಕಕ್ಕೆ ಅತಿ ಸಂಗೀತ ರಸದೂತಣವನ್ನು ನೀಡಿದಂಥ ಚಿನ್ನು ಹಾಗೂ ಆ ಕಲಾ ಬಳಗದ ಪರವಾಗಿ ಚಿನ್ನವರು ವೇದಿಕೆಗೆ ಆಹ್ವಾನಿತರಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಚಿನ್ನು ಅವರು ವೇದಿಕೆಗೆ ಆಹ್ವಾನಿತರಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈಗ ತಾನೇ ಆಗಮಿಸಿದಂತ ಕರಿಯಪ್ಪ ಏಳ್ಗುಡ್ಡ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ನಮ್ಮ ಹಿರಿಯರು ದಳಪತಿಗಳಾಗಿದ್ದ ಪೊಲೀಸ್ ಪಾಟೀಲ್ ಗಾಂಡಾರ್ ಇವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಚಿನ್ನು ಇವರಿಗೆ ನಮ್ಮ ಸಂಘದ ಸಹಾಯಕ ಡೈರೆಕ್ಟರ್ ಆಗಿದ್ದ ಶೇಖರಪ್ಪ ಕುರಿ ಮತ್ತು ಸಂಘದ ಒಡೆಯರಾಗಿರ್ತಕ್ಕಂಥ ಗುಂಡಪ್ಪ ದಳಪತಿ ಅವರು ಬಂದು ಅವರಿಗೆ ಸನ್ಮಾನ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಸಂಗೀತದ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರಿಗೆ ಒಂದೇ ಮುತ್ತಿನ ಹಾರದಂತಿರುವ ಮಲ್ಲಿಗೆಯ ಹಾರದ ಮೂಲಕ ಎಲ್ಲ ವೇದಿಕೆ ಮೇಲಿರುವ ಗಣ್ಯರಿಗೆ ವೇದಿಕೆಯ ಮುಖಾಂತರ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಾ ಮಾಲಾರ್ಪಣೆಯನ್ನು ವೇದಿಕೆಗೆ ಸಮರ್ಪಣೆ ಮಾಡಬೇಕೆಂದು, ಅದೇ ರೀತಿಯಾಗಿ ಸ್ಟೇಜ್ ಡೈರೆಕ್ಟರ್ ಮತ್ತು ಕಥಾ ಸಂಚಾಲಕರಾಗಿರ್ತಕ್ಕಂಥ ವಿರೂಪಾಕ್ಷ ಕುರಿ ಅವರು ವೇದಿಕೆಗೆ ಸಮರ್ಪಣೆ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲ ಗಣ್ಯಮಾನ್ಯರಿಗೆ ಒಂದು ಪುಷ್ಪವು ದೇವರ ಸನ್ನಿಧಿಗೆ ಸೇರಬೇಕು ಒಂದು, ಇಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯಮಾನ್ಯರಿಗೆ ಸೇರಬೇಕು ಒಂದು ಅನ್ನುವಾಗೆ ಎಲ್ಲ ಗಣ್ಯ ಮಾನ್ಯರ ಪರವಾಗಿ ವೇದಿಕೆಗೆ ಸಮರ್ಪಣೆ ಮಾಡಿ ಈ ಕಲಾದೇವತೆಯನ್ನು ಬೆಳಗಿಸಿದಂಥ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈಗ ಪ್ರಾಸ್ತಾವಿಕವಾಗಿ ಒಂದೆರಡು ಮಾತುಗಳನ್ನು ಬಸವರಾಜಣ್ಣ ಅವರು ನೆರವೇರಿಸಿ ಒಂದೆರಡು ಮಾತಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾರೆ.
ದುರ್ಗಾದೇವಿ ನಾಟ್ಯ ಸಂಘ ದೇವಲಾಪುರವರು ಅರ್ಪಿಸತಕ್ಕಂಥ ನಾಟಕ ಧರ್ಮದ ನುಡಿ ಬೆಂಕಿಯ ಕಿಡಿ ಅರ್ಥ ಅರ್ಥ ಅನಾಥ ಕಟ್ಟಿದ ಈ ಒಂದು ನಾಟಕದ ಸಾನ್ನಿಧ್ಯವನ್ನ ವಹಿಸಿಕೊಂಡಿರ್ತಕ್ಕಂಥ ಮುದ್ಗಲ್ ಶ್ರೀಗಳಾಗಿರ್ತಕ್ಕಂಥ ಜ್ಞಾನಪ್ಪ ಶ್ರೀಗಳ ಒಂದು ಪಾದಗಳಿಗೆ ಭಕ್ತಿಪೂರ್ವ ನಮನಗಳನ್ನ ಅರ್ಪಿಸುತ್ತಾ, ಇನ್ನೋರ್ವ ಶ್ರೀಗಳಾಗಿರ್ತಕ್ಕಂಥ ರಾಜಾನಂದ ಶ್ರೀಗಳು ದೇವಲಾಪುರ ಮಠ ಇವರಿಗೂ ಕೂಡ ನನ್ನ ಭಕ್ತಿಪೂರ್ವ ನಮನಗಳನ್ನ ಅರ್ಪಿಸುತ್ತಾ, ಈ ಒಂದು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಈ ಗ್ರಾಮದ ಎಲ್ಲ ನನ್ನ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರುಗಳು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಈ ಒಂದು ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಬರವೂರಿನಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಅತಿಥಿ ಮಹೋದರರೇ, ಈ ಒಂದು ನಾಟಕದ ಈ ಒಂದು ಕಲೆಯನ್ನ ತಮ್ಮ ಮುಂದೆ ಉಣಬಡಿಸಲು ಬಂದಿರತಕ್ಕಂಥ ಎಲ್ಲ ನನ್ನ ಕಲಾ ಬಳಗದವರೇ, ಈ ಒಂದು ನಾಟಕವನ್ನು ವೀಕ್ಷಿಸಲು ಬಂದಿರತಕ್ಕಂಥ ಎಲ್ಲ ನನ್ನ ಪ್ರೇಕ್ಷಕ ಬಂಧುಗಳೇ, ಗ್ರಾಮದ ಎಲ್ಲ ಹಿರಿಯರೇ ಮತ್ತು ತಾಯಂದಿರೇ, ಪ್ರತಿ ವರ್ಷದಂತೂ ಈ ವರ್ಷ ಕೂಡ ದೇವಲಾಪುರ ಗ್ರಾಮದಲ್ಲಿ ನಾಟಕವನ್ನ ಅಭಿನಯಿಸ್ತಾ ಬಂದಿರುತ್ತಾರೆ. ಈ ಒಂದು ನಾಟಕದ ಉದ್ದೇಶ ಒಂದೇ, ಒಬ್ಬ ಬಡವ ಒಬ್ಬ ಧನಿಕನ ಕೈಯಲ್ಲಿ ತುಳಿತಕ್ಕೆ ಒಳಗಾಗಿ ನೋವನ್ನು ಅನುಭವಿಸಿ ತದನಂತರ ಜಯವನ್ನು ಸಾಧಿಸ್ತಾನೆ. ಇದೇ ಈ ನಾಟಕದ ಉದ್ದೇಶ. ನಾನು ಇನ್ನೂ ಹೆಚ್ಚಿಗೆ ಹೇಳಲು ಬಯಸುವುದಿಲ್ಲ, ಯಾಕಂದ್ರೆ ನೀವೆಲ್ಲರಿಗೂ ನಾಟಕ ಪ್ರಾರಂಭ ಆಗಲಿ ಅಂತಕ್ಕಂಥ ಒಂದು ಹವ್ಯಾಸದಲ್ಲಿ ಇದ್ದಿದ್ದೀರಿ. ನಾನು ಇನ್ನೊಮ್ಮೆ ನಾನು ವಿನಂತಿ ಮಾಡ್ಕೊಳ್ತೀನಿ ತಮ್ಮೆಲ್ಲರಲ್ಲಿ, ನನ್ನ ಈ ಒಂದು ಭಾಗದಲ್ಲಿ ಶಿಕ್ಷಣ ಸ್ವಲ್ಪ ಕುಂಠಿತವಾಗಿದೆ. ಎಲ್ಲ ನನ್ನ ಆಜುಬಾಜಿರ್ತಕ್ಕಂಥ ಗ್ರಾಮದ ಎಲ್ಲ ಹಿರಿಯರು ಒಂದು ಶಿಕ್ಷಣಕ್ಕೆ ತಮ್ಮ ಮಕ್ಕಳನ್ನು ಒತ್ತು ಕೊಟ್ಟು ಕೆಲವೊಂದು ಮೂಢನಂಬಿಕೆ ಅನಾಚಾರಗಳಿಂದ ದೂರವಾಗಿ ತಾವೆಲ್ಲರೂ ಈ ಒಂದು ಸಮಾಜದಲ್ಲಿ ಒಂದು ದೀಪ ಬೆಳೆಸ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಬೇಕಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ಒಂದು ನಾಟಕದಲ್ಲಿ ನನ್ನ ಆತ್ಮೀಯ ಗೆಳೆಯ ಸುಭಾಷ್ ಕುರಿ ಅವರು ಮತ್ತು ಪಂಪಣ್ಣ ಕುರಿ ಅವರ ಒಂದು ಸಾಹಿತ್ಯ ಮತ್ತು ನಮ್ಮ ಅಯ್ಯಪ್ಪ ವಿಶ್ವಕರ್ಮರವರ ಒಂದು ಸಂಗೀತದಲ್ಲಿ ಮತ್ತು ನಮ್ಮ ನಿಂಗಪ್ಪ ಮಾಸ್ಟರ್ ಸಂಗೀತದಲ್ಲಿ ಪ್ರತಿ ವರ್ಷ ಕೂಡ ಈ ಗ್ರಾಮದ ಎಲ್ಲ ಹಿರಿಯರು ಒಂದು ಆತ್ಮೀಯವಾಗಿ ಈ ಒಂದು ನಾಟಕವನ್ನು ಅಭಿನಯಿಸಿ ತಮ್ಮೆಲ್ಲರಿಗೆ ನಾಟಕವನ್ನು ಉಣಬಡಿಸಿ ಬಂದಿರ್ತಾರೆ. ತಾವೆಲ್ಲರೂ ಪ್ರೀತಿಯಿಂದ ಈ ನಾಟಕವನ್ನು ವೀಕ್ಷಿಸಿ ತಾವೆಲ್ಲರೂ ಆಶೀರ್ವದಿಸಬೇಕಂತೇಳಿ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ನನ್ನನ್ನು ಕರೆಸಿ ಮಾತನಾಡಲು ಅನುವು ಮಾಡಿಕೊಡಿರ್ತಕ್ಕಂಥ ಈ ಒಂದು ನಾಟಕ ಸಂಘದ ಎಲ್ಲ ಹಿರಿಯರಿಗೂ ಗ್ರಾಮದ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಕ್ಕಳಿಗಾಗಿ ಆಸ್ತಿ ಮಾಡುವುದಕ್ಕಿಂತ ಶಿಕ್ಷಣದ ಮೂಲಕ ಮಕ್ಕಳ ಆಸ್ತಿಯನ್ನು ಮಾಡಬೇಕು. ಶಿಕ್ಷಣ ಕಲಿತರೆ ಆಸ್ತಿಯಲ್ಲಿ ಪಾಲು ತೆಗೆದುಕೊಳ್ಬೋದು, ಶಿಕ್ಷಣ ಕಲಿತರೆ ಯಾವುದೇ ಪಾಲು ತೆಗೆದುಕೊಳ್ಳುವುದಿಲ್ಲ. ನೀವೆಲ್ಲ ಮಕ್ಕಳನ್ನು ಶಿಕ್ಷಣವಂತರನ್ನಾಗಿ ಮಾಡಿ ಎಂದು ಹೇಳುತ್ತಾ ಹೇಳಿದಂಥ ಬಸವರಾಜಣ್ಣನವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಸಮಯವಾಗಿರುವುದರಿಂದ ಈ ಕಾರ್ಯಕ್ರಮದ ದಿವ್ಯ ಆಸೀನರಾಗಿರ್ತಕ್ಕಂಥ ಇವರೆಲ್ಲರಿಗೆ ವಂದನಾ ಅರ್ಪಣೆಯನ್ನು ಮಾಡಿ ವಂದನಾ ಅರ್ಪಣೆ ಮೂಲಕ ಈ ಕಾರ್ಯಕ್ರಮವನ್ನು ಶಾಂತಕುಮಾರ್ ಅವರು ಮುಗಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಈ ಒಂದು ದಿವ್ಯ ರಂಗ ರಂಗ ಸಜ್ಜಿಕೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯಶ್ರೀ ಜ್ಞಾನಪ್ಪಯ್ಯ ತಾತನವರು ಹಾಗೂ ಶರಣಯ್ಯ ತಾತನವರು ಹಾಗೂ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರು ಹಾಗೂ ವಿವಿಧ ಹಳ್ಳಿಗಳಿಂದ ಬಂದಿರತಕ್ಕಂಥ ನನ್ನೆಲ್ಲ ಪ್ರೇಕ್ಷಕರುಗಳು ಹಾಗೂ ಸಂಗೀತ ಬಳಗದವರಿಗೆ ಹಾಗೂ ಈ ನಾಟಕದ ಮ್ಯಾನೇಜರ್ ಹಾಗೂ ಡೈರೆಕ್ಟರ್ ಹಾಗೂ ಸಹಾಯಾಸ್ತ್ರ ಮಾಡಿದ್ದು ಮಾಡಿದಂಥ ಎಲ್ಲ ನನ್ನ ಗಣ್ಯಾತಿ ಗಣ್ಯರಿಗೆ ನನ್ನ ವಂದನೆಗಳನ್ನು ತಿಳಿಸ್ತಾ ಈ ಒಂದು ವೇದಿಕೆಯ ಕಾರ್ಯಕ್ರಮಕ್ಕೆ ಮುಕ್ತಾಯವನ್ನು ಗೊಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.